ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಹೆಂಗಿದ್ರಿ? ಆರಾಮದಿರ್ತಾನೆ? ನಾವು ಕೂಡ ಆರಾಮದೀವಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ಕಿಂತ ಮುಂಚೆ ನಮ್ಮ ಚಾನಲ್ಗ ಹೊಸದಾಗಿ ಬಂದ್ರೆ ಏನ್ ಮಾಡಕ್ರಿ, ಮೊದಲು ಸಬ್ಸ್ಕ್ರೈಬ್ ಮಾಡ್ರಿ, ಮತ್ತ ವಿಡಿಯೋ ಐತಿ ಆತ್ಮೀಯ ಸ್ನೇಹಿತರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಇವತ್ತು ನಮ್ಮ ಅಡಿಗೆ ಮನೆಯಲ್ಲಿ ವಿಶೇಷವಾದ ರೆಸಿಪಿ ಯಾವ್ದ್ರದು ತುಂಬಾ ಆರೋಗ್ಯಕರವಾದದ್ದು ಮತ್ತ ಅದಳದ ಮನೆಯಲ್ಲಿ ಔಷಧಿ ಸ್ನೇಹಿತರದು. ಅದು ಯಾವ್ದಂದ್ರಿ ಡ್ರಮ್ ಸ್ಟಿಕ್ ಅಂದ್ರ ನುಗ್ಗೆಕಾಯಿ. ಕಾಯಿ ಕಾಯಿ ನುಗ್ಗೆಕಾಯಿ ಮೈಮೇಗೆ ಹಾಡನ್ನು ಕೇಳಿರ್ಬೇಕು ಸ್ನೇಹಿತರೆ. ಅಂದ್ರ ಇವತ್ತಿನ ದಿವಸ ನುಗ್ಗೆಕಾಯಿಯ ಸಾಂಬಾರು. ಈ ನುಗ್ಗೆಕಾಯಿ ಸಾಂಬಾರು ಯಾವ ರೀತಿ ಮಾಡೋದಂತ ಈ ವಿಡಿಯೋದ ವೀಕ್ಷಣೆ ಮಾಡೋಣ್ರಿ. ಬರ್ರಿ ನೋಡೋಣ್ರಿ, ಟೈಮ್ ವೇಸ್ಟ್ ಮಾಡ್ಲಾರ ವಿಡಿಯೋ ಸ್ಟಾರ್ಟ್ ಮಾಡೋಣ್ರಿ. ನುಗ್ಗೆಕಾಯಿ ಸಾಂಬಾರು ಈಗ ಏನ್ ಮಾಡೋಣ್ರಿ ಸ್ನೇಹಿತರೀಗ ನುಗ್ಗೆಕಾಯಿ ಸಾಂಬಾರ್ ಮಾಡ್ಬೇಕಾದ್ರೆ ಮೊದಲು ಫಸ್ಟ್ ಯಾವುದೇ ಪದಾರ್ಥಗಳು, ಯಾವುದೇ ತರಕಾರಿ ಆಗಲಿ, ಯಾವುದೇ ಬೇಳೆ ಆಗಲಿ ಮಾರ್ಕೆಟ್ನಿಂದ ತಂದ್ವಿ ಅಂದ್ರ ಏನ್ ಮಾಡೋದ್ರಿ, ಈಗ ನೋಡ್ರಿ ಒಂದ್ ಬೌಲ್ ಆಗೋಷ್ಟು ತುಳುಬೇಳೆ ತೊಗೊಂಡಿನಿ ಸ್ನೇಹಿತರೆ. ಈ ತುಳುಬೇಳೆ ಏನೈತಿ ಈ ಕುಕ್ಕರ್ ಒಳಗೆ ಹಾಕೋತೇನ್ರಿ. ಈ ಕುಕ್ಕರ್ ಒಳಗೆ ಹಾಕೊಂಡೇನೈತಿ ಒಂದ್ ಗ್ಲಾಸ್ ನೀರ್ ಹಾಕಿ ಸ್ನೇಹಿತರೆ ಏನ್ ಮಾಡೋದಂದ್ರ ಈ ಸ್ವಚ್ಛಾಗಿ ಕ್ಲೀನ್ ಆಗಿ ತೊಳ್ಕೊತೇನ್ರಿ. ಯಾಕಂದ್ರ ಮಾರ್ಕೆಟ್ನಿಂದ ಬ್ಯಾಳಿ ತಂದಿರ್ತಿರ್ಲ, ಯಾವುದೇ ಏನೇ ಪದಾರ್ಥ ಇರ್ಲಿ ಬ್ಯಾಳಿ ಇರ್ಲಿ, ಮೊದಲು ನಾವು ಫಸ್ಟ್ ಮಾಡೋ ಪ್ರೊಸೆಸ್ ಸ್ವಚ್ಛವಾಗಿ ಕ್ಲೀನ್ ಆಗಿ ತೊಳ್ಕೊಬೇಕ್ರಿ. ಈಗ ತೊಳ್ಕೊಂಡ್ ತಿನ್ರಿ ಇದನ್ನೀಗ ಸ್ನೇಹಿತರು. ನೋಡ್ರಿ, ತುಳುಬೇಳೆ ಸ್ವಚ್ಛಂಗ ಕ್ಲೀನ್ ಆಗಿ ತೊಳ್ಕೊಂಡಿನ್ರಿ. ಈಗ ಇದು ಕುಕ್ಕರ್ ಕಚ್ಕೊಳ್ಳೋ ಬಂದ್ ನೋಡ್ರಿ, ಒಂದ್ ಗ್ಲಾಸ್ ನೀರ್ ಹಾಕೋತೀನ್ರಿ. ಈಗ ನಾನು ಸ್ನೇಹಿತರೆ ಒಂದೂರಿ ಗ್ಲಾಸ್ ನೀರ್ ಹಾಕೊಂಡಿನ್ರಿ. ಈ ಒಂದೂರಿ ಗ್ಲಾಸ್ ನೀರ್ ಹಾಕೊಂಡ್ ಬಳಿಕ ಇದನ್ನ ಕುಕ್ಕರ್ ಮುಚ್ಕೋತೀನಿ ಸ್ನೇಹಿತರೆ. ಈಗ ಕುಕ್ಕರ್ ಇಟ್ಟು ಮೂರು ವಿಸಿಲ್ ಹೊಡಸ್ತೀನ್ರಿ, ಅಲ್ಲಿವರೆಗೂ ಕಾಯೋಣ್ರಿ. ಈಗ ಸ್ನೇಹಿತರೀಗ ಮೂರು ಸಿಟಿ ಆಗೈತ್ರಿ. ಈಗ ಬರ್ಸನ್ ಆರಿಸ್ತೀನಿ ನೋಡ್ರಿ. ಈಗ ಬರ್ಸನ್ ಆರಿಸಿ ಇದನ್ನ ಸ್ವಲ್ಪ ಆರಾಕ್ ಬಿಡೋಣ್ರಿ ಸ್ನೇಹಿತರೆ. ಏನ್ ಮಾಡೋಣ ಅಂದ್ರ ಈಗ ನುಗ್ಗೆಕಾಯಿ ಸಾಂಬಾರ್ ಮಾಡ್ಕೊಳ್ಳೋ ಸಂಬಂಧ ನೋಡ್ರಿ, ನುಗ್ಗೆಕಾಯಿ ಹಾಕೋತೀನ್ರಿ. ಒಂದೂವರೆ ಗ್ಲಾಸ್ ನೀರ್ ಹಾಕೋತೀನಿ ಸ್ನೇಹಿತರೆ. ಒಂದೂವರೆ ಗ್ಲಾಸ್ ನೀರ್ ಹಾಕೊಂಡು ಬರ್ಸನ್ ಚಾಲು ಮಾಡ್ಕೋತೀನ್ರಿ. ಈಗ ನೋಡ್ರಿ ಬರ್ಸನ್ ಚಾಲು ಮಾಡ್ಕೊಂಡ್ರಿ. ಬರ್ಸನ್ ಚಾಲು ಮಾಡ್ಕೊಂಡ್ ಬಳಿಕ ನೋಡ್ರಿ ನುಗ್ಗಿಕಾಯಿ ನೋಡ್ರಿ ಈ ರೀತಿ ಸುಲ್ಕೊಂಡೇನ್ರಿ. ಈ ರೀತಿ ಸುಲ್ಕೊಂಡು ಮೇಲ್ಗಡೆ ಸಿಪ್ಪಿ ತೆಗೆದು ಈ ರೀತಿ ಸುಲ್ಕೊಂಡು ಸಣ್ಣಗ ಪೀಸ್ ಮಾಡ್ಕೊಂಡು ಹೊಳ್ಕೊ ಹೊಳ್ಕೊಂಡಿ ಸ್ನೇಹಿತರೆ. ಈಗ ಇದನ್ನ ಕುದಿಸೋಣ್ರಿ ನೀರೊಳಗ ಚೆನ್ನಾಗಿ ಮೆತ್ತಗಾಗೋವರೆಗೂ ಸ್ವಲ್ಪ ಕುದಿಸೋಣ ಸ್ನೇಹಿತರೆ. ಸ್ನೇಹಿತರೆ ನೋಡ್ರಿ ಈಗ ಕುದಿಯಾಕತೈತಿ, ಈಗ ಕುದ್ದೈತ್ರಿ. ಈಗ ನೋಡ್ರಿ ಯಾವ ರೀತಿ ಕುದೈತ ನೋಡ್ರಿ, ನೋಡ್ರಿ ಮೆತ್ತ ಮೆತ್ತಗೈತಿ ನೋಡ್ರಿ. ಈ ರೀತಿ ಕುದಿಸ್ಕೋಬೇಕ್ರಿ. ಈಗ ಬರ್ಸನ್ ಆರಿಸ್ತೀನ್ರಿ. ಬರ್ಸನ್ ಆರಿಸಿ ಇದನ್ನ ಸೈಡ್ ಇಟ್ಕೋತೀನ್ರಿ ಇದನ್ನ. ಸ್ನೇಹಿತರೆ ನೋಡ್ರಿ ಈಗ ಕುಕ್ಕರ್ ಪೂರಾ ಆರೈತ್ರಿ. ಈಗ ವಿಸಿಲ್ ತೆಗ್ದಿನ ಮ್ಯಾಗಡೆ ಈಗ ಓಪನ್ ಮಾಡೋಣ್ರಿ. ನೋಡ್ರಿ, ವಾವ್ ನೋಡ್ರಿ ಸ್ನೇಹಿತರೆ, ಈ ರೀತಿ ಪೂರಾ ನೈಸ್ ಆಗಿ ಮೆತ್ತಗಾಗಿ ಸಂಪೂರ್ಣವಾಗಿ ನೋಡ್ರಿ ಕುದ್ದೈತ್ರಿ ಬ್ಯಾಳಿ ಸ್ನೇಹಿತರೆ. ಸ್ವಲ್ಪ ಕೈ ಆಡ್ಸ್ಕೊತೀನ್ರಿ ನೋಡ್ರಿ, ನೈಸ್ ಆಗೈತಿ ನೋಡ್ರಿ.
ಮಸ್ತ್ ಆಗೈತ್ರಲ್ಲ. ಈಗ ಎಲ್ಲ ತಯಾರಾಗೈತ್ರಿ. ಈಗ ಬೇಲಿನ ಕುಕ್ಕರ್ ಕಚ್ಕೊಂಡಿ, ನುಗ್ಗಿಕಾಯಿನೂ ಕುದಿಸ್ಕೊಂಡಿನ್ರಿ. ಈಗ ನೆಕ್ಸ್ಟ್ ಏನ್ ಮಾಡೋಣ್ರಿ? ಈಗ ಒಗ್ಗರಣೆ ಬರ್ರಿ, ಒಗ್ಗರಣೆ ಮಾಡೋಣ್ರಿ. ಒಗ್ಗರಣೆ ಮಾಡ್ಕೊಳ್ಳೋ ಸಮಯ ನೋಡ್ರಿ, ಪಾತ್ರೆ ಇಟ್ಕೊಂಡೇನ್ರಿ. ಬರ್ಸನ್ ಮ್ಯಾಗ ಎರಡು ಸ್ಪೂನ್ ಆಗುವಷ್ಟು ಅಡಿಗೆ ಎಣ್ಣೆ ಹಾಕೋತೇನ್ರಿ. ಎರಡು ಸ್ಪೂನ್ ಆಗುವಷ್ಟು ಅಡಿಗೆ ಎಣ್ಣೆ ಹಾಕೊಂಡಿನ್ರಿ. ಈಗ ಅಡಿಗೆ ಎಣ್ಣೆ ಸ್ವಲ್ಪ ಕಾಯಿಲ್ರಿ. ಈಗ ಅಡಿಗೆ ಎಣ್ಣೆ ಕಾದೈತಿ ನೋಡಿ ಸಂಬಂಧ ಒಂದೆರಡು ಸಾಸಿವೆ ಹಾಕಕ್ಕೆ ನೋಡ್ಬೇಕ್ರಿ. ಸಾಸಿವೆ ಚಟಪಟ ಚಟಪಟ ಅನ್ನಕತ್ತಕ್ರಿ ಅಡಿಗೆ ಎಣ್ಣೆ ಕಾದಂಗ್ರಿ ಸ್ನೇಹಿತರೆ. ಈಗ ನೋಡಿ ಚಟಪಟ ಚಟ ಶುರು ಆತು. ಎರಡು ಸ್ಪೂನ್, ಒಂದ್ ಅಥವಾ ಎರಡು ಸ್ಪೂನ್ ಸಾಸಿವೆ ಹಾಕೊಂಡ್ರಿ. ಒಂದ್ ಸ್ಪೂನ್ ಜೀರಿಗೆ, ಬೆಳ್ಳುಳ್ಳಿ ಹಾಕೋತೀನಿ ಸ್ನೇಹಿತರೆ. ಈಗ ಬೆಳ್ಳುಳ್ಳಿ ಜೀರಿಗೆ ಹಾಕೊಂಡಿನ್ರಿ. ನೆಕ್ಸ್ಟ್ ಈಗ ಹಸಿ ಶುಂಠಿ ಹಾಕೋತೀನಿ ಸ್ನೇಹಿತರೆ. ಅದನ್ನು ಕೂಡ ಕೈಯಾಡ್ಸ್ಕೊತೀನತ್ತ. ಎಣ್ಣೆ ಒಳಗೆ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ ರೀ. ಈಗ ಕರಿಬೇವು ಹಾಕೋತೀನಿ ಸ್ನೇಹಿತರೆ. ಕರಿಬೇವು ಕೂಡ ಕೈಯಾಡ್ಸ್ಕೊತೀನತ್ತ. ಹಿಂಗ್ ಹಾಕೋತೀನಿ ರೀ. ಅಡಿಗೆ ಯಾವಾಗ ಹಿಂಗ್ ಇರ್ಬೇಕ್ರಿ. ಈಗ ಚೆನ್ನಾಗಿ ತಿರುಗಾಡೋಣ್ರಿ. ಮೂರ್ನಾಲ್ಕು ಬ್ಯಾಡಿ ಮೆಣಸಿನ್ಕಾಯಿ ಹಾಕೋತೀನಿ ಸ್ನೇಹಿತರೆ. ಅದನ್ನು ಕೂಡ ಫ್ರೈ ಮಾಡ್ಕೋತೀನತ್ತ. ಒಂದು ಟೊಮೆಟೊ ಹೊಳ್ಕೊಂಡಿನಿ ಸ್ನೇಹಿತರೆ. ಒಂದ್ ಬೌಲ್ ಆಗೋಷ್ಟು ಟೊಮೆಟೊ ಹಾಕೊಂತೀನಿ ಈಗ. ಸ್ನೇಹಿತರೆ, ಎಣ್ಣೆ ಒಳಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ಈ ನುಗ್ಗಿಕಾಯಿ ಸ್ನೇಹಿತರೆ ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಹೃದಯ ಸಂಬಂಧಿ ರೋಗಗಳಿದ್ದು ಅವಳ ಒಂದ್ ಸ್ವಲ್ಪ ಕಡಿಮೆ ಆಕತಿ. ಮತ್ ಬಿ ಪಿ ಒಂದ್ ಸ್ವಲ್ಪ ನಾರ್ಮಲ್ ಬರ್ತಿ. ಮತ್ ಶುಗರ್ ಇದ್ದವ್ರಿಗೆ ಕೂಡ ಮಧುಮೇಹ ಕೂಡ ಒಂದ್ ಒಂದ್ ರೀತಿ ಕಂಟ್ರೋಲ್ ತೊಗೊಂಬರುತ್ತೆ ಸ್ನೇಹಿತರೆ. ಇದು ಗರಂ ಮಸಾಲ ಹಾಕೋತೀನಿ ಸ್ನೇಹಿತರೆ. ಮಾರ್ಕೆಟ್ನಿಂದ ತಂದಂತ ಗರಂ ಮಸಾಲ ಹಾಕೊಳಕತ್ತೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರಿ. ಒಂದ್ ಚಿಟಿಕೆ ಅರಿಶಿನ ಪುಡಿ ಸ್ನೇಹಿತರೆ. ಪ್ರತಿಯೊಂದು ಅಡಿಗೆದಾಗ ಏನೈತಿ ಅರಿಶಿನ ಪುಡಿ ಉಪಯೋಗಿಸ್ಬೇಕ್ರಿ. ಅರಿಶಿನ ಪುಡಿ ಉಪಯೋಗಿಸೋದ್ರಿಂದ ಆರೋಗ್ಯವಂತರಾಗಿರ್ತೀವಿ. ಇನ್ನೊಂದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳತ್ತೀನಿ ನಾನೀಗ. ಉತ್ತರ ಕನ್ನಡ ಭಾಗದಾಗ ಬ್ಯಾಡಿ ಮೆಣಸಿನ್ಕಾಯಿ ತೊಗೊಂಬಂದು ಈ ರೀತಿ ಮಸಾಲೆ ಖಾರ ಮಾಡ್ಕೊಂಡಿರ್ತಾರೋ ಅದನ್ನು ಕೂಡ ಹಾಕೋತೀನಿ ಸ್ನೇಹಿತರೆ. ಈಗ ಮಸಾಲೆ ಖಾರ ಮಸಾಲೆ ಖಾರ ಏನೈತಿ ಅದಕ್ಕೆ ಎಷ್ಟು ಖಾರ ಬೇಕು ಅಷ್ಟು ನೋಡ್ಕೊಂಡು ಹಾಕೋ ಹಾಕೊಳ್ಳಿ ಸ್ನೇಹಿತರೆ. ನೀವು ಕೂಡ ಹಂಗ ಮಾಡ್ರಿ. ನಿಮ್ಗೆ ಖಾರ ಎಷ್ಟು ಬೇಕು ಆ ರೀತಿ ನೋಡ್ಕೊಂಡು ಹಾಕೋರಿ ಸ್ನೇಹಿತರೆ. ಬೆಲ್ಲ ಹಾಕೋತೀನಿ ಸ್ನೇಹಿತರೆ, ಸಾವಯವ ಬೆಲ್ಲ ಸ್ನೇಹಿತರೆ. ಈಗ ಅದನ್ನು ಕೂಡ ಮಿಕ್ಸ್ ಮಾಡ್ಕೋತೀನಿ ರೀ. ಅದನ್ನು ಕೂಡ ಕರಗಬೇಕು. ಈ ಒಗ್ಗರಣೆ ಯಾವಾಗ್ಲೂ ಎಷ್ಟು ಚೆನ್ನಾಗಿ ಒಗ್ಗರಣೆ ಮಾಡ್ಕೋತೀವಿ ಅಷ್ಟು ಚೆನ್ನಾಗಿ ಯಾವುದೇ ಪದಾರ್ಥ ಯಾವುದೇ ಅಡಿಗೆ ಕೂಡ ಚೆನ್ನಾಗಿರುತ್ತೆ. ಅದಕ್ಕೆ ಮುಖ್ಯವಾಗಿ ಒಗ್ಗರಣೆ ಇಂಪಾರ್ಟೆಂಟ್ ರೀ. ಒಗ್ಗರಣೆ ಚಂದ ಇತ್ತುಕೋರಿ ಎಲ್ಲಾ ಚಂದ ಇರತ್ರಿ ಸ್ನೇಹಿತರೆ. ಇದ್ ನೋಡ್ರಿ, ಆಗಲ್ ಕುಕ್ಕರ್ ಕಚ್ಚಿಂಡ್ರಿಲ್ಲ ತುಳಿಬೇಳೆ, ಅದನ್ನ ಹಾಕೋತೀನಿ ನೋಡ್ರಿ. ಈಗ ಇದು ಕುಕ್ಕರ್ ಬಾಂಡಿ ಒಳಗ ನೀರ್ ಹಾಕೊಂಡಿನ್ರಲ್ಲ ಅದನ್ನ ಹಾಕೋತೀನಿ ನೋಡ್ರಿ ಈಗ. ಯಾಕಂದ್ರೆ ಸೈಡ್ ಅಲ್ಲಿ ಸ್ವಲ್ಪ ಬ್ಯಾಳಿ ಉಳಿದಿರತ್ರಿ, ಅದ್ರ ಸಂಬಂಧ ಏನೈತಿ ಈ ರೀತಿ ಕುಕ್ಕರ್ ಬಾಂಡಿ ಒಳಗೆ ನೀರ್ ಹಾಕೊಂಡು ಸ್ವಲ್ಪ ಇದ್ ಮಾಡ್ಕೋಬೇಕು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದನ್ನ ಎಲ್ಲಾ ಪೂರಾ ಮಿಕ್ಸ್ ಆಗ್ಬೇಕ್ರಿ ಸ್ನೇಹಿತರೆ. ನೋಡ್ರಿ ಈಗ ಬ್ಯಾಳಿ ಹಾಕೊಂಡಿನಿ, ಎಲ್ಲಾ ಹಾಕೊಂಡಿನಿ, ಒಗ್ಗರಣೆ ನೋಡ್ರಿ ತಯಾರಾಗೈತ್ರಿ. ಈಗ ನೋಡ್ರಿ ಯಾವ ರೀತಿ ಕಲರ್ ಬಂತಿ, ಕೆಂಪ್ ಕೆಂಪ್ ಬಂದೈತಿ ನೋಡ್ರಿ. ಈಗ ಆಗಲಿ ನುಗ್ಗಿಕಾಯಿ ಕುದಿಸ್ಕೊಂಡಿರ್ಲ ಅದನ್ನ ಹಾಕೋತೀನಿ ನೋಡಿ ಸ್ನೇಹಿತರೆ. ಈಗ ಮತ್ತ ನುಗ್ಗಿಕಾಯಿ ಕುದಿಸ್ಕೊಂಡು ನೀರ್ ಐತಿ ಅದನ್ನು ಕೂಡ ಹಾಕೋಬೇಕ್ರಿ, ಅದರ ಸಮೇತವಾಗಿ ಕೂಡ ಹಾಕೋಬೇಕು ಸ್ನೇಹಿತರೆ. ಯಾಕಂದ್ರ ಎಲ್ಲಾ ಶಕ್ತಿ ಇರೋದು ನುಗ್ಗಿಕಾಯಿ ಏನ ಇದ್ ಮಾಡ್ತೀರಿ ಕುದಿಸಿರ್ತಿರಲ್ಲ, ಎಲ್ಲಾ ಶಕ್ತಿ ಅದೇ ಅದೇ ನೀರು ಇರುತ್ತೆ ಸ್ನೇಹಿತರೆ. ಅದನ್ನ ಹಿಂಗಾಗಿ ಕು-, ನುಗ್ಗಿಕಾಯಿ ಕುದಿಸಿದ ನೀರ ವೇಸ್ಟ್ ಮಾಡಕ್ ಹೋಗ್ಬೇಡ್ರಿ, ಅದನ್ನು ಕೂಡ ಒಗ್ಗರಣೆ ಒಳಗ ಹಾಕೋರಿ. ಇದರಿಂದ ಟೇಸ್ಟಿ ಸೂಪರ್ ಆಗಿರತ್ತಿ, ನೈಸ್ ಆಗಿರತ್ತಿ. ಈಗ ನೋಡ್ರಿ ಯಾವ ರೀತಿ ತಿರುವಾಡಕತ್ತೀನಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ, ಎಲ್ಲಾನು ಮಿಕ್ಸ್ ಆಗ್ಬೇಕ್ರಿ ಸ್ನೇಹಿತರೆ. ನೋಡ್ರಿ ನುಗ್ಗಿಕಾಯಿ ಸಾರ್ ಅಂದ್ರ ಸ್ವಲ್ಪ ತಿಳಿಯಾಗಿರ್ಬೇಕು, ನಮ್ಗೆ ಎಷ್ಟ್ ಲೆವೆಲ್ ಬೇಕು ಅದ್ ತಕ್ಕಂತೆ ನೀವು ಒಂದ್ ಸ್ವಲ್ಪ ನೀರ್ ಹಾಕೊಂಡು ನೋಡ್ರಿ ಈಗ ಎಷ್ಟ್ ತಿಳಿ ಆಗೈತಿ ನೋಡ್ರಿ ಸ್ನೇಹಿತರೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ, ನೀವು ಕೂಡ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಈಗ ಮತ್ತೊಂದ್ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ರಿ ತಿರ್ವ್ಯಾಡನ್ರಿ, ಯಾಕೆ ಉಪ್ಪೆಲ್ಲ ಪೂರಾ ಮಿಕ್ಸ್ ಆಗ್ಬೇಕು ಸ್ನೇಹಿತರೆ, ಅದಕ್ಕೆ ತಿರ್ವ್ಯಾಡಂತ್ರಿ. ನೋಡಿ ಯಾವ ರೀತಿ ನೈಸ್ ಆಗೈತಿ ನೋಡ್ರಿ ನುಗ್ಗಿಕಾಯಿ. ಈಗ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋತೀನಿ ಸ್ನೇಹಿತರೆ. ಈಗ ಮತ್ತೆ ತಿರ್ವ್ಯಾಡನ್ರಿ, ಮಿಕ್ಸ್ ಮಾಡ್ಕೊಂಡ್ರಿ ಈಗ ಕೊತ್ತಂಬರಿ. ಸೂಪರ್ ಸೂಪರ್ ನೈಸ್ ಆರೋಗ್ಯಕರವಾದಂತ ನುಗ್ಗೆಕಾಯಿ, ಎಲ್ಲರೂ ಇಷ್ಟಪಡುವಂತ ನುಗ್ಗೆಕಾಯಿ ಆರೋಗ್ಯಕರವಾದಂತ ಅಡಿಗೆ ಸ್ನೇಹಿತರಿದು. ನಮ್ಮ ಚಾನಲ್ ಎಲ್ಲಾ ರೀತಿಯ ಅಡಿಗೆಗಳು ಆರೋಗ್ಯಕರವಾಗಿರ್ತಾವು ಮತ್ತು ವೆಜಿಟೇರಿಯನ್ ಅಡಿಗೆಗಳು ಇರ್ತಾವ ಸ್ನೇಹಿತರೆ ನಮ್ಮಲ್ಲಿ. ನೋಡ್ರಿ ನುಗ್ಗೆಕಾಯಿ ಸಾಂಬಾರ ತಯಾರಾಗತೈತಿ. ಈಗ ಸ್ವಲ್ಪ ಹೊತ್ತು ಕುದಿಯಾಕ್ ಬಿಡೋಣ್ರಿ ಅದನ್ನೀಗ ಸ್ನೇಹಿತರು. ನೋಡ್ರಿ ಈಗ ನುಗ್ಗೆಕಾಯಿ ಸಾಂಬಾರ ಕುದಿಯಾಕತ್ ನೋಡ್ರಿ, ಯಾವ ರೀತಿ ಕುದಿಯಾಕತ್ ನೋಡ್ರಿ, ಪಕ್ಕ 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 ಮಾಡಾತ್ರಿ. ಈಗ ಇದ್ರ ಜೊತೆ ಒಂದು ಹಿತ ನುಡಿ ಐತಿನ್ರಿ. ಸ್ವಾಮಿ ವಿವೇಕಾನಂದ್ರ ಏನಂತಾರ ಅಂದ್ರ ರೀ, ಎಲ್ಲರಿಗೂ ಪ್ರತಿಯೊಬ್ಬರು ಕೂಡ ಚಿಕ್ಕ ಮಕ್ಕಳದಿಂದ ವಯಸ್ಸಾದವರು ಕೂಡ ಎಲ್ಲರಿಗೂ ಗೊತ್ತು ಸ್ವಾಮಿ ವಿವೇಕಾನಂದ್ರ ಅಂದ್ರ ಯಾರತ್ತ. ಈ ಸ್ವಾಮಿ ವಿವೇಕಾನಂದ್ರ ಏನಂತಾರ ಅಂದ್ರ, ನಿಜವಾದ ಬದುಕಂದ್ರ ಏನಪ್ಪಾ, ನಿಜವಾದ ಬದುಕಂದ್ರ ನಾವು ಜೀವನದಾಗ ನಮ್ಮನ್ನು ತುಳಿಬೇಕ್ ತುಳಿಬೇಕ್ ತುಳಿಬೇಕಂತ ಎಷ್ಟು ಇದ್ ಮಾಡ್ತಾರಲ್ಲ, ಅಂತ ತುಳಿಯೋರ್ ಮುಂದೆ ನಾವು ಎಷ್ಟೇ ಕಷ್ಟ ಬಂದ್ರು ಮತ್ತ ನಾವು ಎದ್ದು ನಿಲ್ತಿರಲ್ಲ, ಅದೇ ನಿಜವಾದ ಬದುಕು ಅಂತ ನಮ್ ಸ್ವಾಮಿ ವಿವೇಕಾನಂದ್ರ ಹೇಳ್ತಾರ ಸ್ನೇಹಿತರೆ. ನೋಡ್ರಿ ಪಕ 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 ಕುದಿಯಾಕತ್ತೈತಿ ಈಗ, ಕುದಿಸುನ್ರಿ ಈಗ ಸ್ನೇಹಿತರೆ. ನೋಡ್ರಿ ನುಗ್ಗೆಕಾಯಿ ಸಾಂಬಾರ್ ತಯಾರಾಗೈತಿ ನೋಡ್ರಿ. ಈಗ ಒಂದ್ ಪೂರ್ತಿ ಕುದ್ದೈತ್ರಿ, ಈಗ ಬಂದ್ ಮಾಡ್ತೀನ್ರಿ. ಈಗ ಘಮ ಘಮಾದ ರುಚಿಯಾದ ನುಗ್ಗೆಕಾಯಿ ಸಾಂಬಾರ್ ತಯಾರಾಗೈತ್ರಿ. ಅನ್ನದ ಜೊತೆ, ಚಪಾತಿ ಜೊತೆ, ಜೋಳ ರೊಟ್ಟಿ ಜೊತೆ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್. ನೀವು ಕೂಡ ಇದೇ ರೀತಿ ಜ- ನುಗ್ಗೆಕಾಯಿ ಸಾಂಬಾರ್ ಮಾಡ್ಕೋರಿ, ಆರೋಗ್ಯಕರವಾದ ಅಡಿಗೆ ಸ್ನೇಹಿತರದು. ಈ ನುಗ್ಗೆಕಾಯಿ ಸಾಂಬಾರ್ ವಿಡಿಯೋನ ಎಂಡ್ ಮಾಡ್ತೀನಂತ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಮತ್ತ ನಮ್ ಚಾನಲ್ ಹೊಸದಾಗಿ ಬಂದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ನುಗ್ಗೆಕಾಯಿ ಸಾಂಬಾರ್ ವಿಡಿಯೋನ ಎಂಡ್ ಮಾಡ್ತೀನಂತ. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.